ಹೊಸಕೋಟೆ ನಗರದ ತಮ್ಮೇಗೌಡ ಬಡಾವಣೆಯಲ್ಲಿರುವ PLD ಬ್ಯಾಂಕ್ನ 2024-25ನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಭೆಯು ಬ್ಯಾಂಕಿನ ಅಧ್ಯಕ್ಷರಾದಂತಹ ಎನ್ ಮಂಜುನಾಥ್ ರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಒಂದು ಸರ್ವ ಸದಸ್ಯರ ಸಭೆಯನ್ನು ಬ್ಯಾಂಕಿನ ಅಧ್ಯಕ್ಷರಾದ ಎನ್ ಮಂಜುನಾಥ್, ಉಪಾಧ್ಯಕ್ಷೆ ಎಸ್ ಆಶಾ ರಘು ಸೇರಿದಂತೆ ಬ್ಯಾಂಕಿನ ಎಲ್ಲ ನಿರ್ದೇಶಕರುಗಳು ಕೂಡ ಹಾಜರಿದ್ದು, ದೀಪ ಬೆಳಗಿಸುವುದರ ಮೂಲಕ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಬ್ಯಾಂಕಿನ ನಿರ್ದೇಶಕರುಗಳಾದಂತಹ ಉಪ್ಪಾರಳ್ಳಿ ಸಿ ಮುನಿಯಪ್ಪ, ದೊರೆಸ್ವಾಮಿಗೌಡ, ಗಂಗರಾಜು, ಪಿಳ್ಳೇಗೌಡ, ಶಂಕರಪ್ಪ, ಎಚ್ ಶಾಂತಮ್ಮ, ಮಂಜುನಾಥ್, ಪಿ ಮುನಿರಾಜು, ಎಂ ಮುನಿರಾಜು, ಬ್ಯಾಂಕ್ನ ವ್ಯವಸ್ಥಾಪಕರಾದಂತಹ ನಿರಂಜನ್, ವಸೂಲಾತಿ ವಿಭಾಗದ ಮುಖ್ಯಸ್ಥೆ ಶಾಂತಮ್ಮ ಸೇರಿದಂತೆ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗ ಕೂಡ ಹಾಜರಿದ್ದು ಕಾರ್ಯಕ್ರಮದ ಉದ್ಘಾಟನೆಗೆ ಸಾಕ್ಷಿಯಾದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಎನ್ ಮಂಜುನಾಥ್ರವರು ಮಾತನಾಡಿ, PLD bank ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಆಗಿ ಪರಿವರ್ತನೆಗೊಂಡು ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಸಣ್ಣ ನೀರಾವರಿ, ಜಮೀನು ಅಭಿವೃದ್ಧಿ, ತೋಟಗಾರಿಕೆ, ಪುಷ್ಪಾಭಿವೃದ್ಧಿ, ಟ್ರ್ಯಾಕ್ಟರ್ ಯೋಜನೆಗಳಲ್ಲಿ ಒಬ್ಬರಿಗೆ 80,000ದಿಂದ 15 ಲಕ್ಷದವರೆಗೆ ದೀರ್ಘಾವಧಿ ಸಾಲವನ್ನು ನೀಡಲಾಗ್ತಿದೆ. ಪ್ರಸ್ತುತ ಬ್ಯಾಂಕ್ನಲ್ಲಿ 6083 ಸದಸ್ಯರಿದ್ದು, ಈ ಪೈಕಿ ರೈತರು, ಕುಶಲಕರ್ಮಿಗಳಿಗೆ ವಿವಿಧ ಯೋಜನೆಗಳಲ್ಲಿ 4.94 ಕೋಟಿಯಷ್ಟು ಸಾಲ ವಿತರಣೆ ಮಾಡಲಾಗಿದೆ. ಪ್ರಸ್ತುತ ತಾಲೂಕಿನಲ್ಲಿ ಸದಸ್ಯ ರೈತರಿಗೆ 14.9 ಕೋಟಿ ಲಕ್ಷ ರುಗಳ ಸಾಲ ವಿತರಣೆ ಮಾಡಲಾಗಿದೆ. ಸ್ಥಿರಾಸ್ತಿ, ವೇತನಾಧಾರಿತ ನಿಶ್ಚಿತ ಠೇವಣಿ, ಆಧಾರ ಮತ್ತು ಹಿಂದುಳಿದ ವರ್ಗ ನಿಗಮದ ಸಾಲಗಳು 3.5 ಕೋಟಿ ರು ವಿತರಣೆ ಮಾಡಲಾಗಿದ್ದು, ಸಾಲ ವಸೂಲಾತಿಯಲ್ಲಿ ರಾಜ್ಯದಲ್ಲಿ ಮೂರನೇ ಸ್ಥಾನ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದೆ ಎಂದು ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಮಾಹಿತಿಯನ್ನು ಒದಗಿಸಿದರು.
85ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ತಮ್ಮನ್ನು ಆಡಳಿತ ಮಂಡಳಿಯ ಪರವಾಗಿ ಅತ್ಯಂತ ಹಾರ್ದಿಕವಾಗಿ ಸ್ವಾಗತಿಸಲು ಸಂತೋಷ ಪಡುತ್ತೇನೆ. ಈ ಬ್ಯಾಂಕು 1940ರ ಇಸ್ವಿಯಲ್ಲಿ ಸ್ಥಾಪನೆಯಾಗಿದ್ದು, ಇಂದಿಗೆ 85 ವರ್ಷಗಳು ಕಳೆದಿದ್ದು, ಅನೇಕ ಪರಿವರ್ತನೆಗಳನ್ನು ಕಂಡಿದೆ. ಮೊದಲಿಗೆ ಅಡಮಾನ ತೀರುವಳಿ ಸೊಸೈಟಿಯಾಗಿ ಸ್ಥಾಪನೆಗೊಂಡು ಸಣ್ಣ ಪುಟ್ಟ ಸಾಲಗಳನ್ನು ಕೊಡುತ್ತಿದ್ದ ಈ ಸಂಸ್ಥೆ ಮುಂದೆ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಾಗಿ ಪರಿವರ್ತನೆಗೊಂಡು ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಸಣ್ಣ ನೀರಾವರಿ, ಜಮೀನು ಅಭಿವೃದ್ಧಿ, ತೋಟಗಾರಿಕೆ, ಪುಷ್ಪ ಅಭಿವೃದ್ಧಿ, ಟ್ರಾಕ್ಟರ್ ಯೋಜನೆಗಳಲ್ಲಿ ಒಬ್ಬರಿಗೆ 80,000ದಿಂದ 15 ಲಕ್ಷದವರೆಗೆ ದೀರ್ಘಾವಧಿ ಸಾಲಗಳನ್ನು ನೀಡುತ್ತಿದೆ. ಬ್ಯಾಂಕು ಈವರೆಗೆ 6083 ಜನ ಸದಸ್ಯರನ್ನು ಹೊಂದಿದ್ದು, ಈ ಪೈಕಿ ರೈತರು, ಕುಶಲಕರ್ಮಿಗಳಿಗೆ ವಿವಿಧ ಯೋಜನೆಗಳಲ್ಲಿ 14.9 ಕೋಟಿಯಷ್ಟು ಸಾಲವನ್ನು ವಿತರಿಸಿದೆ. 24-25ನೇ ಸಾಲಿನಲ್ಲಿ ತಾಲೂಕಿನ ಸದಸ್ಯ ರೈತರಿಗೆ 49406 ಲಕ್ಷ ಸಾಲವನ್ನು ವಿತರಿಸಿದ್ದು, ಸಾಲ ವಸೂಲಾತಿಯಲ್ಲಿ ಶೇಕಡ 94.54ರಷ್ಟು ಪ್ರಗತಿಯನ್ನು ಸಾಧಿಸಲಾಗಿದೆ. ಹಾಗೂ ಜಿಲ್ಲೆಯ ಜಿಲ್ಲೆಯಲ್ಲಿ ಸಾಲ ವಸೂಲಾತಿಯಲ್ಲಿ ಪ್ರಥಮ ಸ್ಥಾನ ಗಳಿಸಿದೆ. ಬ್ಯಾಂಕು ಈವರೆಗೆ ಠೇವಣಿದಾರರಿಂದ 31/3/25ಕ್ಕೆ 13,70,41,310 ರು ಠೇವಣಿ ಸಂಗ್ರಹ ಮಾಡಿದ್ದು, 4,53,87,752 ರಾಜ್ಯ ಬ್ಯಾಂಕಿನ ಇತರೆ ಸಂಸ್ಥೆಗಳಲ್ಲಿ 4,59,58,513 ವಿನಿಯೋಗಿಸಿದ್ದು, ಉಳಿದು 3,50,34,202 ರುಗಳನ್ನು ಪ್ರಾಥಮಿಕ ಬ್ಯಾಂಕಿನಲ್ಲಿ ಸದಸ್ಯರಿಗೆ ಸ್ವಂತ ಬಂಡವಾಳ ಯೋಜನೆಯಲ್ಲಿ ಸ್ಥಿರಾಸ್ತಿ ಸಾಲ, ಆಧಾರಿತ ಸಾಲ, ನಿಶ್ಚಿತ ಠೇವಣಿ ಸಾಲಗಳನ್ನು ನೀಡಲಾಗಿದೆ. 24-25ನೇ ಸಾಲಿಗೆ ಬ್ಯಾಂಕು 5.3 ಲಕ್ಷ ರೂಗಳ ಲಾಭ ಹೊಂದಿದ್ದು, 31/3/25ರ ಅಂತ್ಯಕ್ಕೆ ಕ್ರೋಢೀಕೃತ 285.7 ಲಕ್ಷ ನಷ್ಟ ಹೊಂದಿರುತ್ತದೆ. ಬ್ಯಾಂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸದಾ ಸಹಕಾರ ನೀಡುತ್ತಿರುವ ಕರ್ನಾಟಕ ರಾಜ್ಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀಮಾನ್ ಷಡಕ್ಷಿ ರವರಿಗೂ, ರಾಜ್ಯ ಬ್ಯಾಂಕಿನ ಜಿಲ್ಲಾ ನಿರ್ದೇಶಕರಾಗಿರುವ ಶ್ರೀಮಾನ್ ಆರ್ ಶಿವರಾಮ್ ಹಾಗೂ ಬ್ಯಾಂಕಿನ ಎಲ್ಲ ನಿರ್ದೇಶಕರಿಗೂ, ರಾಜ್ಯ ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರು, ಬ್ಯಾಂಕಿನ ಎಲ್ಲ ಹಿರಿಯ ಅಧಿಕಾರಿಗಳಿಗೂ ಹಾಗೂ ನಮ್ಮ ಬ್ಯಾಂಕಿನ ರೈತಾಪಿ ವರ್ಗದವರಿಗೂ, ಸಿಬ್ಬಂದಿ ವರ್ಗದವರಿಗೂ ಮಾರ್ಗದರ್ಶನ ನೀಡುತ್ತಾ ಬಂದಿರುವ ನಮ್ಮ ಜಿಲ್ಲಾ ವ್ಯವಸ್ಥಾಪಕರಾದ BJ Suresh ಅವರಿಗೂ ಮತ್ತು ಅವರ ಸಿಬ್ಬಂದಿ ವರ್ಗದವರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಇನ್ನು ಈ ಒಂದು ಸಂದರ್ಭದಲ್ಲಿ ಬ್ಯಾಂಕಿನ ಹಿರಿಯ ನಿರ್ದೇಶಕರಾದಂತಹ ಉಪ್ಪರಳ್ಳಿ ಸಿ ಮುನಿಯಪ್ಪನವರು ಮಾತನಾಡಿದರು. 1990ರಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರು ಹಿಂದುಳಿದ ವರ್ಗಗಳ ಒಂದು ಅಡಿಯಲ್ಲಿ ಪಡೆದುಕೊಂಡಂತಹ 2 ಕೋಟಿ ಇರುವಷ್ಟು ಸಾಲ ವಸೂಲಾತಿಯಾಗಿಲ್ಲ. ಪ್ರತಿ ವರ್ಷ ನಮ್ಮ ಬ್ಯಾಂಕಿನ ಆಡಿಟ್ನಲ್ಲಿ ಇದು ಬರುತ್ತಲೇ ಇದೆ. ಅಷ್ಟೇ ಅಲ್ಲದೆ ಸರ್ವ ಸದಸ್ಯರ ಸಭೆಯಲ್ಲಿ ಪ್ರತಿ ವರ್ಷ ಇದನ್ನು ಚರ್ಚೆ ಮಾಡ್ತಿದ್ದೇವೆ. ಈ ಒಂದು ಬಾಕಿ ಹಣ ಇರುವುದರಿಂದ ಹೊಸ ಸದಸ್ಯರಿಗೆ ಸಾಲ ಸೌಲಭ್ಯ ದಕ್ಕದೆ ಅವಕಾಶ ವಂಚಿತರಾಗುತ್ತಿದ್ದಾರೆ. ಆದ್ದರಿಂದ ಸಭೆಯಲ್ಲಿ ನಾವು ನಿರ್ಣಯವನ್ನು ಮಂಡನೆ ಮಾಡಿ ಸರ್ಕಾರಕ್ಕೆ ಕಳುಹಿಸುವುದರ ಮೂಲಕ ಈ ಒಂದು ಸಾಲವನ್ನು ಮನ್ನಾ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಿರ್ಣಯ ಕೈಗೊಂಡು ನಾವು ಸರ್ಕಾರಕ್ಕೆ ಕಳುಹಿಸಬೇಕಾಗಿದೆ ಎಂದು ತಿಳಿಸಿದರು.
ಎಲ್ಲ ಸದಸ್ಯರಲ್ಲಿ ನಾನೊಂದು ಮನವಿ ಮಾಡ್ತೇನೆ. ನೀವು ಕೇಳೋ ಪ್ರಶ್ನೆ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ನಿರ್ಣಯ ಮಾಡೋಣ. ಜವಾಬ್ದಾರಿಗಳಂತೇಳಿ ಸದಸ್ಯರ ಸಾಲದ ಅಮಾನತು ರು 50 ಲಕ್ಷ ಹಿಂದುಳಿದ ವರ್ಗದ ನಿಗಮದಿಂದ ಸುಮಾರು 1 ಕೋಟಿ 33 ಲಕ್ಷ ಇತರೆ ಜವಾಬ್ದಾರಿ ಸಾಲಗಳು ಒಟ್ಟು 924. ಇಷ್ಟು ಸಾಲ ನಮಗೆ ಬಾಕಿ 80 ಎಷ್ಟನೇ ಇಸ್ವಿನಲ್ಲಿ ಸರ್?
90ರಿಂದ ಆ ತಗೊಂಡವರು ನಿಂತೋಗಿದೆ. 25 ಎಷ್ಟು 30 ವರ್ಷ ಆಯಿತು. 30 ವರ್ಷದಿಂದ ನಾವು ಸರ್ವ ಸದಸ್ಯರ ಸಭೆ ನಡೆಸ್ತಾನೆ ಇದ್ದೀರಿ. ಈ ಸಂಘ ಸ್ಥಾಪನೆ ಆಗಿ 83, 85 ವರ್ಷ ಆಗಿದೆ. ಈ ಸಂಘ 85 ಸ್ಥಾಪನೆ ಆಗಿ ಸುದೀರ್ಘವಾಗಿ ಒಳ್ಳೆ ಕೆಲಸ ಮಾಡಿಕೊಂಡು ಬಂದಿದೆ. ಆದರೆ ಈಗ 90 ಏನು ನಮ್ಮ 30 ವರ್ಷದಿಂದ ಸಾಲ ಪಡೆದಂಥ ಹಿಂದುಳಿದ ವರ್ಗ ಇಲಾಖೆಯಿಂದ ಸ್ವಲ್ಪ ಸೂಲಿಬೆಲೆ ಹೋಬಳಿ, ನಂದಗೂಳು ಹೋಬಳಿ ನಿಂತೋಗಿರೋ ಸದಸ್ಯರ ಸಾಲವನ್ನು ನಾವು ಅದಕ್ಕೆ ನಿಮ್ಮೆಲ್ಲರ ಪರವಾಗಿ, ನಾನು ನಮ್ಮ ಆಡಳಿತ ಪರವಾಗಿ ಒಂದು ನಿರ್ಣಯ ಮಾಡಿ ಸರ್ಕಾರಕ್ಕೆ ಕಳಿಸ್ಬೇಕು ಅಂತೇಳಿ ನಾನೊಂದು ಮನವಿ, ಅದನ್ನು ಮನ್ನಾ ಮಾಡಿ ಆ ಸದಸ್ಯರಿಗೆ ಅದನ್ನು ಈ ಕಡತದಿಂದ ತೆಗೆದಾಕಬೇಕು ಅಂತೇಳಿ ಮನವಿ ಮಾಡ್ತೀನಿ. ತಾವೆಲ್ಲ ಏನು ಹೇಳ್ತೀರಿ? ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಗೆಲ್ಲ ಸಾಲ ಮನ್ನಾ ಮಾಡ್ತಾರೆ, ಅವರ ಬಡ್ಡಿ ಮನ್ನಾ ಮಾಡ್ತಾರೆ. ಈ ಒಂದು ಅಲ್ಪಸಂಖ್ಯಾತರು ಪಡೆದಿರ್ತಕ್ಕಂಥ ಸಾಲವನ್ನು ಸರ್ಕಾರ ಮನ್ನಾ ಮಾಡಲಿ. ಯಾಕೆ ನಮ್ಮ ಸದಸ್ಯರು ಬೇರೆ ಸದಸ್ಯರಿಗೆ ಸಾಲ ಪಡೆಯೋದಕ್ಕೆ ಅವಕಾಶ ಸಿಗದಿರ ಆಗ್ತದೆ? ಅದಕ್ಕೆ ಏನು 30 ವರ್ಷದಿಂದ ಸಾಲ ಪಡೆದಂಥ ಅಲ್ಪಸಂಖ್ಯಾತರ ಹಿಂದುಳಿದವರ ಸಾಲ ಮನ್ನಾ ಮಾಡಬೇಕು ಅಂತೇಳಿ ಒಂದು ನಿರ್ಣಯ ಮಾಡಿ ಕಳ್ಸೋಣ. ಈ ಬ್ಯಾಂಕು ಸುಮಾರು 83 ವರ್ಷದಿಂದ ಒಳ್ಳೆ ಸಾಧನೆ ಮಾಡಿಕೊಂಡು ಬಂದಿದೆ. ಸಾಲನ ಸಕಾಲಕ್ಕೆ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನ ಪಡೆದಂಥ ನಮ್ಮ ಕಾರ್ಯದರ್ಶಿಗಳು, ಸಿಬ್ಬಂದಿಗಳಿಗೆ ತಮ್ಮೆಲ್ಲರ ಪರವಾಗಿ ಇವತ್ತು ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಯಾಕಂದರೆ ಸಾಲ ಕೇವಲ ಒಂದು ಐದಾರು ಜನ ಸಾಲ ನಿಂತೋಗಿದೆ. ಆ ಸಾಲ ವಸೂಲಿ ಮಾಡೋದಕ್ಕೆ ಎಲ್ಲ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಡಿಸೆಂಬರ್ ಒಳಗಡೆ ಆ ಸಾಲ ವಸೂಲು ಮಾಡೋದಕ್ಕೆ ಎಲ್ಲ ಸತತ ಪ್ರಯತ್ನ ಮಾಡ್ತೇವೆ.